ಹಾಗೆ ನಮ್ಮ ಪ್ರತಿಪಕ್ಷದ ನಾಯಕರು ಆದಂಥ ಸನ್ಮಾನ್ಯ ಅಶೋಕ್ ಅವರು ಶಿವಮೊಗ್ಗದ ಈ ಚಂದ್ರಶೇಖರ್ ಅವರ ಮನೆ, ಆತ್ಮಹತ್ಯೆಯನ್ನು ಮಾಡಿಕೊಂಡಂಥ ಚಂದ್ರಶೇಖರ್ ಅವರ ಮನೆಗೆ ಭೇಟಿ ಕೊಡುವಂಥದ್ದಿದೆ. ಭೇಟಿ ಕೊಡ್ತಿದ್ದಾರೆ ಇವತ್ತು ಸಂಜೆ ನಾಲ್ಕೂವರೆಗೆ. ಸೊ ಅವರ ಕುಟುಂಬಸ್ಥರನ್ನ ಸಾಂತ್ವನ ಹೇಳಿ ಸತ್ಯಾಸತ್ಯತೆಯನ್ನು ಇನ್ನೂ ಸ್ಪಷ್ಟವಾಗಿ ತಿಳ್ಕೊಳ್ಳೋ ಮಾತಾಡಿಸೋ ಮೂಲಕ ಎಲ್ಲ ಒಂದು ಕಡೆ ಅವ್ರನ್ನ ಮಾತಾಡಿಸಿ ಬರುವಂಥ ಕೆಲಸವನ್ನ ನಮ್ಮ ಪ್ರತಿಪಕ್ಷದ ನಾಯಕರು ಈ ದಿನ ಮಾಡ್ತಾ ಇದ್ದಾರೆ. ಇದಲ್ಲದೆ ಈ ಭ್ರಷ್ಟಾಚಾರ ಭ್ರಷ್ಟ ಸರ್ಕಾರದ ಭ್ರಷ್ಟ ಸರ್ಕಾರದ ಇನ್ನೊಂದು ನಿನ್ನೆ ಇನ್ನೊಬ್ಬರು ಆತ್ಮಹತ್ಯೆ. ಬರೀ ಇವರು ಸರ್ಕಾರ ಬಂದಾದ್ಮೇಲೆ ಬರೀ ಡೆತ್ ನೋಟ್ಗಳೇ ಬರ್ತಿದ್ದಾವೆ, ಬರೀ ಡೆತ್ ನೋಟ್ಗಳು ಆಗ್ತಿದ್ದಾವೆ. ಈಗ K R D L K R D ಎಲ್ನಲ್ಲಿ ಒಬ್ಬ ಗುತ್ತಿಗೆದಾರ ತನಗೆ ಪೇಮೆಂಟ್ ಆಗಿಲ್ಲ, ಪಿ ಎಸ್ ಗೌಡ್ರು ಚನ್ನಗಿರಿಯವರು ಪೇಮೆಂಟ್ ಆಗಿಲ್ಲ ಅಂತ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಸರ್ಕಾರ ಬಂದಾಗಿಂದ ಕಣ್ಣಲ್ಲಿ ರಕ್ತ ತರಿಸಿ ಈ ಪ್ರತಿಯೊಬ್ಬ ಗುತ್ತಿಗೆದಾರನು ಆತ್ಮಹತ್ಯೆ ಮಾಡ್ಕೊಳ್ಳಬೇಕು, ಪ್ರತಿಯೊಬ್ಬ ಸರ್ಕಾರಿ ನೌಕರ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು ಸರ್ಕಾರ ಕಿರುಕುಳ ಕೊಡ್ತಿದೆ. ಲೂಟಿ ಲೂಟಿ ಲೂಟಿ, ಈ ಲೂಟಿಗೋರರ ಸರ್ಕಾರ ಇದು. ಹಗಲು ದರೋಡೆ ಹೊಡಿತಾ ಇದ್ದಾರೆ. ಎ ಟಿ ಎಂ ಸರ್ಕಾರ ಹಗಲು ರಾತ್ರಿ ಬರೀ ಲೂಟಿ. ಹಾಗಾಗಿ ಲೂಟಿ ಪ್ರಿಯಾಂಕ ಖರ್ಗೆ ಅವರ ಮೇಲೂ ಅವರ ಇಲಾಖೆ ಮೇಲೆ ಇವತ್ತು ಆಪಾದನೆ ಆಗಿರುವಂಥದ್ದು. ಅವರು ಮಹಾನುಭಾವರನ್ನು ಕಳಿಸ್ಕೊಟ್ಬಿಟ್ರೆ ಅವರು ಇವತ್ತು ಬಹಳ ಅಚ್ಚುಕಟ್ಟಾಗುತ್ತೆ. ಇಂಥ ಕ್ಲೀನಿಂಗ್ ಆಗುವಂಥ ಕೆಲಸಗಳಾಗಬೇಕು. ಕ್ಲೀನಿಂಗ್ ಈ ಕ್ಲೀನಿಂಗ್ ಆಗ್ತಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತಿದೆ. ಹಾಗಾಗಿ ಇಂಥ ಭ್ರಷ್ಟ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ದಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಒಂದೇ ಒಂದಂತೀರ, ಪ್ರತಿನಿತ್ಯ ನಿಮ್ ಬರೀ ಭ್ರಷ್ಟಾಚಾರದ ಆಪಾದನೆ. ಹಾಗಾಗಿ ನಿಮ್ಗೇನು ಅನ್ಸೋದೇ ಅಲ್ವಾ? ನೀವು ರಾಜೀನಾಮೆ ಕೊಡಿ ಮೊದಲು. ರಾಜೀನಾಮೆ ಕೊಟ್ಟು ಒಂದು ಒಳ್ಳೆ ಜನಪರವಾಗಿ ಸರ್ಕಾರ ಇರಲಿಕ್ಕೆ ಒಳ್ಳೆ ಮುಖ್ಯಮಂತ್ರಿ ಯಾರು ಇರಲಿ, ನೀವೆಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿರೋರು ಮೊದಲು ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ.
ಬಟ್ ಈ ಪ್ರಕರಣದ ಬಗ್ಗೆ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತ ಅನಿಸ್ತಿದೆ ಸರ್ ಸರ್ಕಾರ. ಪ್ರಕರಣ ಆಗಿ ನಾಲ್ಕೈದು ದಿನ ಆಗ್ತಿದೆ, ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯ ಇದಾಗಿಲ್ಲ.
ಇದು ಬಂಡಗೆಟ್ಟ ಸರ್ಕಾರ, ಅದೇ ಹೇಳ್ದಲ್ಲ, ಭ್ರಷ್ಟಾಚಾರನೇ ಇವ್ರದ್ದು ಸಂಸ್ಕೃತಿ. ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಿರುವಂತ ಸರ್ಕಾರ, ಲೂಟಿ ಸರ್ಕಾರ, ಎ ಟಿ ಎಂ ಸರ್ಕಾರ. ಹಾಗಾಗಿ ಇವೆಲ್ಲ ಕಾರಣದಲ್ಲೂ ಸರ್ಕಾರನೇ ಹೊಣೆಗಾರಿಕೆ ಆಗಿರೋದ್ರಿಂದ ಮತ್ತು ಅಂತಾರಾಜ್ಯ ಇರೋದ್ರಿಂದ ಇದು ಸಿಬಿಐಗೆ ಈ ತನಿಖೆಯನ್ನ ತಕ್ಷಣ, ಈಗಾಗಲೇ ಹೇಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಸಿಬಿಐನಲ್ಲಿ ಕಂಪ್ಲೇಂಟ್ ಕೊಟ್ಟು ತನಿಖೆಯನ್ನು ಮಾಡಲಿಕ್ಕೆ ಹೇಳಿದರೋ, ಇವತ್ತು ಅದೇ ದಾರಿಯಲ್ಲಿ ಈ ಸಂಪೂರ್ಣವಾಗಿ ಈ ಇನ್ವೆಸ್ಟಿಗೇಷನ್ ಅನ್ನ ಸರ್ಕಾರದ ಮೇಲೇನೆ ಹೊಣೆ ಇರೋದ್ರಿಂದ, ಸರ್ಕಾರದ ಹೊಣೆಗಾರಿಕೆ ಇರೋದ್ರಿಂದ, ಅಂತಾರಾಜ್ಯ ಆಗಿರೋದ್ರಿಂದ, ಒಂದು ಯೂನಿಯನ್ ಬ್ಯಾಂಕ್ ಇನ್ವಾಲ್ವ್ಮೆಂಟ್ ಅಂತ ಇವ್ರು ತೋರಿಸ್ಕೊಂಡಿರೋ ಕಾರಣ ಇದು suitable case to be investigated by C B I.